ರೀ ಏನ್ ಮಾಡಕತ್ತೀರಿ? ಲಗುನ ಬರ್ರಿ, ನಾಷ್ಟ ಮಾಡೋಣಂತ.
ಹ್ಮ್ ಸರಿ ಆಯ್ತಾ. ಅಕ್ಕ ಇಲ್ಲ ತಡಿ, ಅಕ್ಕನ ನಾಷ್ಟ ಕರಿತೀನಿ. ಅಕ್ಕ ಅಕ್ಕ ನಾಷ್ಟ ಮಾಡೋಣ ಬಾಕ,
ಏನತ್ತಮ್ಮ ಕರೆದೇನ?
ನಾಷ್ಟ ಮಾಡೋಣ ಬಾಕ.
ಅವರು ಹಿಂದೆಗಡೆ ನಾಷ್ಟ ಮಾಡ್ತಾರಂತ, ಬರ್ರಿ ನಾವಿಬ್ರು ಮೊದ್ಲೇಕ್ ನಾಷ್ಟ ಮಾಡೋಣಂತ. ಯಪ್ಪ ತಮ್ಮ, ನಾವೇನ್ ಮನ್ಯಾಗಿರೋರಿಪ್ಪ, ನೀನು ಆಫೀಸಿಗೆ ಹೋಗವ, ಇಬ್ರು ಗಂಡ ಹೆಂಡತಿ ಮಾಡ್ರಿ, ನಾವು ಹಿಂದೆಗಡೆ ಮಾಡ್ತೀವಂತೆಪ್ಪ.
ಅಲ್ಲೆಲ್ಲ ಶ್ರೀ, ಅಕ್ಕ ಎಂದೂ ಬರ್ಲಾರ್ದಕಿ ನಮ್ನಿ ಬಂದಾಳ. ಆಕಿ ಜೊತೆ ಕುಂತು ನಾಷ್ಟ ಮಾಡಿದ್ರೆ ಹೆಂಗಿರ್ತೈತಿ? ಹಂಗ ದಡಗ್ನ ಅಂದ್ರ ಆಕಿ ಮನ್ಸಿ ನೋವು ಮಾಡ್ಕೊಂತಾಳ ಇಲ್ಲ.
ಈ ಮನಿ ಯಜಮಾನ್ತಿ ನಾನು, ನಾ ಹೇಳ್ದಂಗೆ ಎಲ್ಲಾರು ಕೇಳ್ಬೇಕು.
ಹಂಗೆಲ್ಲ ಮಾತಾಡೋದು ಸರಿಯಲ್ಲ. ನಿಮ್ಮಪ್ಪ ವರದಕ್ಷಿಣೆ ಕೊಟ್ಟನ, ಈ ಒಂದ್ ಮನಿ ಕಟ್ಟಿಸ್ಕೊಟ್ಟಾನ ಅಂತೇಳಿ ಹಿಂಗೆಲ್ಲ ದರ್ಪ ತೋರಿಸ್ಬೋದು ಶ್ರೀ.
ನಾ ಹೆಂಗದೇನಂತೇಳಿ ನಿಮ್ಗೆ ಮೊದ್ಲೇಕ ನಮ್ಮ ಅಪ್ಪರು ಹೇಳಿದ್ರು, ಆದ್ರೂ ನನ್ನ ಮದುವೆ ಆಗಿರಿಲ್ಲ ನೀವು. ಈಗ ಎಲ್ಲ ಹೊಂದ್ಕೊಂಡು ಹೋಗ್ಬೇಕು ನೀವು. ನಾ ಏನ್ ಮಾಡಕ್ಕಾಗತ್ತ? ಇನ್ನೊಬ್ಬರ ಸಂಬಂಧ ನಾನು ಚೇಂಜ್ ಆಗಕ್ಕಾಗತ್ತಾ?
ನಿನ್ನ ಚೇಂಜ್ ಆಗುವಂತಲ್ಲ, ನಾ ಯಾವತ್ತರ ನಿನಗೆ ಎದುರು ಉತ್ತರ ಕೊಟ್ಟಿನೇನ? ನೋಡು, ನಮ್ಮ ಅಕ್ಕ ಪಾಪ ಗಂಡ ಬಡ್ದನ ನೊಂದ್ಕೊಂಡು ನಮ್ಮ ಮನಿ ಬಂದಾಳ ಶ್ರೀ, ಹಂಗತಿ ಮಾಡ್ಬಾರ್ದು.
ನೋಡ್ರಿ, ನಾನೇನ್ ಕಾರಣ ಅಲ್ಲ. ಹಾ, ನಾವೇನು ಅವ್ರನ್ನ ಅಷ್ಟಕ್ಕೂ ಬಾ ಅಂತೇಳಿ ಕರ್ದಿನಿ ಇಲ್ಲ. ನಿಮಗ ಸಂಬಂಧ ಅದ ನಿಮ್ಮ ಅಕ್ಕಕ್ಕೆ, ನನಗೇನು ಸಂಬಂಧ ಇಲ್ಲ, ಅರ್ಥ ಆಯ್ತಾ? ನಾ ಹೇಳ್ತೀನಿ ನೋಡ್ರಿ, ಇನ್ನೊಬ್ಬರ ಸಂಬಂಧ ನನ್ನ ಜೊತೆ ಜಗಳ ಮಾಡಕ್ ಹೋಗ್ಬೇಡ್ರಿ ನೀವು.
ಬಡ್ತನ ಅಂದ್ರ ಹಿಂಗತಿ ಇರ್ತೈತಿ. ನಮ್ಮವ್ವ ಭಾಳ ತಪ್ಪು ಮಾಡಿಬಿಟ್ಲು. ದಿನಾ ಒಂದಕ್ಕೂ ಕೊರಗಿ ಕೊರಗಿ ಸಾಯುವಂಥದ್ದಾಗ್ಬಿಡ್ತು ನನಗೆ. ಈಗೀಗ ಅನ್ನಕ್ಕೂ ಬಾರದ್ದು, ಆಡಕ್ಕೂ ಬಾರದ್ದು.
ಏನ ಗುಣಗುಣ ಅನ್ನಕತ್ತೀರಿ, ಏನದು?
ಏನೂ ಇಲ್ಲ.
ಹೋಲ್ ಬಿಡ್ರಿ, ಇನ್ನೊಬ್ಬರ ಸಂಬಂಧ ನಾವ್ಯಾಕೆ ಜಗಳ ಮಾಡೋಣ? ರೀ ರೀ ನಾಳೆ ಏನೈತೆ ಅಂತ ಹೇಳಿ ಗೊತ್ತೈತಿ ಇಲ್ಲಿ ನಿಮಗೆ?
ಹ್ಮ್ ಗೊತ್ತೈತಿ, ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಲ್ಲನ.
ಓ ಮೈ ಗಾಡ್, ಇಷ್ಟಾದ್ರೂ ನೆನ್ಪಿಟ್ರಿಲ್ಲ.
ಹ್ಮ್ ನನ್ನ ಜೀವನದಾಗ ನಾ ಮಾಡಿರೋ ಮೊದಲೇ ತಪ್ಪು ಏನಂದ್ರ ನಿನಗೆ ತಾಳಿ ಕಟ್ಟಿದ್ದು. ಹಗಲ್ಕಂಡ ಬಾವಿಗೆ ಬಿದ್ದಂಗಾಗೈತೆ ನನ್ನ ಜೀವ. ಏನು ಮಾಡೋಕ್ಕಾಗಂಗಿಲ್ಲ, ತ್ರಿಶಂಕು ಸ್ಥಿತಿಯಾಗದೀನಿ ನಾನು.
ವೆಡ್ಡಿಂಗ್ ಆನಿವರ್ಸರಿಕ ಮಂದಿ ಎಲ್ಲ ಕರೇನಾ?
ಏನ್ ಅಷ್ಟು ಧೂಮ್ಧಾಮಾಗಿ ಏನ್ ಮಾಡ್ತೀವಿ, ಬ್ಯಾಡ್ ಬಿಡು. ಸುಮ್ಮನೆ ಇಲ್ಲೇ ನಾವ ಇಬ್ರು ಮಾಡ್ಕೊಂಡಂತ ಸುಮ್ಮನೆ ಆ ಅವ್ರನ್ನ ಕರೆದು ಇವ್ರನ್ನ ಕರೆದು ಸುಮ್ಮನೆ ಯಾಕ ಬೇಕು, ಹೌದಿಲ್ಲ? ಇಲ್ಲೆಲ್ಲ ಹಳ್ಳಿ ಒಳಗ ಅದು ಚಂದ ಅನ್ಸಂಗಿಲ್ಲ.
ಹ್ಮ್ ನೀವು ಹೇಳೋದು ಕರೆ ಐತಿ. ಹಂಗಾದ್ರೆ ನಾನು ಪಪ್ಪ ಮಮ್ಮಿಗೆ ಆದ್ರೆ ಬಾ ಅಂತ ಹೇಳ.
ಹ್ಞೂ, ನಿನ್ನ ಇಷ್ಟ.
ಅಪ್ಪ ದೇವ್ರೇ, ನನ್ನ ಪರಿಸ್ಥಿತಿನ ಹೆಂಗೆ ತೊಗೊಂಬಂದಿ? ನಾ ಏನು ತಪ್ಪು ಮಾಡೀನಿ ಅಂತೇಳಿ ನನಗೆ ಮ್ಯಾಗ ಮ್ಯಾಗ ಇಷ್ಟೊಂದು ಕಷ್ಟ ಕೊಡಕತ್ತಿಯಪ್ಪ ದೇವ್ರೇ. ಹೆಣ್ಣಾದವಳಿಗೆ ಕಷ್ಟ ಬಂದಾಗ ನೆನಪಾಗೋದ ತವ್ರ ಮನಿ ಅಂತ. ನಾ ತವ್ರ ಮನಿ ಅಂತೇಳಿ ಬಂದ್ರ ನನ್ನ ಪರಿಸ್ಥಿತಿ ಹೆಂಗೈತಿ ನೋಡು. ಗಂಡನ ಮನೆ ನೋಡಿದ್ರ ಗಂಡ ಹಂಗ, ಹಾ ತಾಯಿ ನೋಡಿದ್ರ ಯಾಕೆ ಬಂದಿ ಅಂತ ಕೇಳ್ತಾ, ತಮ್ಮ ನೋಡಿದ್ರ ಪ್ರೀತಿ ಮಾಡ್ತಾನ ಇಲ್ಲ ಅಂತಲ್ಲ. ಆದ್ರೆ ತಮ್ಮನ ಹೆಂಡತಿ ಊಟಕ್ಕೂ ಕರೆಯಂಗಿಲ್ಲ, ನಾಷ್ಟಕ್ಕೂ ಕರೆಯಂಗಿಲ್ಲ, ಹಾ ಎದಕ್ಕೂ ಕರೆಯಂಗಿಲ್ಲ ನಮ್ಮನ್ನ. ಈಗ ಬಂದ್ರೇನಾ ಅಂತೇಳಿ ಒಂದು ಮಾತು ಮಾತಾಡಂಗಿಲ್ಲ ನಮ್ಮ ಜೊತೆ. ಎಂಥ ಪರಿಸ್ಥಿತಿ ತಂದಿಟ್ಟಪ್ಪ ದೇವ್ರೇ ನಂದು. ನಾ ದಪ್ಪದೀನಿ ದಪ್ಪದೀನಿ ಅಂತೇಳಿ ಹೋಗಿ ಹೋಗಿ ನನಗೆ ಅಂತ ಗಂಡ ಕಟ್ಟಿಬಿಟ್ರು. ನಾ ಅಲ್ಲೇ ಸುಖವಾಗಿದ್ದೀನೋ ಏನೋ ಹೆಂಗದೀನೋ ಅಂತೇಳಿ ಒಂದ ಒಂದಿನ ನನ್ನ ತಾಯಿ ಕೇಳಿಲ್ಲ. ಆ ನನ್ನ ಪರಿಸ್ಥಿತಿ ಏನು ಬಂತಪ್ಪ. ನಾನು ಲಗ್ನ ಆಗಿ ಐದು ವರ್ಷ ಆಯ್ತು. ನನ್ನ ಗಂಡ ಒಂದೇ ದಿನ ನಾನು ತಿಂದೇನೋ ಉಂಡೇನೋ ಅಂತ ಒಂದಿನ ಕೇಳಿಲ್ಲ. ಮಗಳು ಏನು ಓದಾಕತ್ತಾಳ ಅನ್ನೋದು ಗೊತ್ತಿಲ್ಲ ನನ್ನ ಗಂಡಗ. ಎಂಥ ಪರಿಸ್ಥಿತಿ ತಂದಿಟ್ಟಪ್ಪ ದೇವ್ರೇ. ಆ ನನಗೆ ಯಾಕೆ ಇಂಥ ಪರಿಸ್ಥಿತಿ ತಂದಿಟ್ಟಿ?
ಯವ್ವ ಯೋ ಬೇ, ನಂಗೆ ಹೊಟ್ಟೆ ಭಾಳ ಹಸ್ತೈತಿ ಬೇ ಯವ್ವ.
ತಡಿವಾ, ಮಾಮ ಮಾಮಿ ನಾಷ್ಟ ಮಾಡಕತ್ತಾರ, ಅವ್ರದಾದ್ಮೇಲೆ ನಾವು ಮಾಡೋಣಂತ. ಅಯ್ಯೋ
ಅಳಕತ್ತಿಯಲ್ಲ ಬೇ ಯವ್ವ, ನೀನು ಎದಕ್ಕೆ ಅಳಕತ್ತಿ ಬೇ?
ಹಂಗ ಏನೋ ಒಂದು ನೆನಪಾತು.
ಅವ್ವ, ಅಲ್ಲೇ ಡೈನಿಂಗ್ ಟೇಬಲ್ ಮ್ಯಾಗ ಮಾಮ ಆಮೇಲೆ ಆಕಿ ಮಾಮಿ ಕುಂತಿದ್ರ, ನಾಷ್ಟ ಕೇಳಿದ್ನ್ಯಾ ಬೇ. ಮಾಮಿ ನನಗ ಬೈಯಾಕತ್ ಬಿಟ್ಲು, ಎಲ್ಲಿದ್ದ ಬಂದ್ ಜೋಡಕ್ಕರನ ಅಂತೇಳಿ. ನನಗ ಕರೆ ಅಂದ್ರೆ ಹೇಳ್ತೀನಿ ಬೇ ಯವ್ವ, ನನಗ ಹೊಟ್ಟೆ ಬಾಳ ಅಂದ್ರೆ ಬಾಳ ಹಸ್ತೈತಿ, ನನಗ ಊಟ ಬೇಕಾ ಬೇಕು ನನಗ. ಆದ್ರ ಅವ್ರು ನನಗೇನು ತಿನ್ನಾಕ ಕೊಡ್ಲೇ ಇಲ್ಲ. ಮಾಮ ತಿನ್ಬಾ ಅಂತ ಕರೆದ್ರ ಮಾಮಿ ಬೈಯಾಕತ್ ಬಿಟ್ಲು ಯವ್ವ. ಅದಕ್ಕ ಅಮ್ಮ ಅದಾಳಲ್ಲ, ನೀ ಎದಕ್ ಬರಕ್ ಹೋಗಿದ್ದಿ? ಆ ಹಿಂದೆಗಡೆ ನಾ ಕರಿತೀನಿ ನಾಷ್ಟಕ್ ನಿಮ್ಮನ್ನ ಅಂತೇಳಿ ಅಮ್ಮನೂ ಬೈಯಾಕತ್ ಬಿಟ್ಲು. ಬ್ಯಾಡ, ನಾವ್ ಇಲ್ಲಿರೋದು ಬ್ಯಾಡ, ನಮ್ಮ ಊರಿಗೆ ಹೋಗುನ್ ನಡಿ, ನಾವ್ ಅಲ್ಲಿಲ್ಲೇ.
ನಾ ಎಲ್ಲಿ ಹೋಗ್ಲಿ, ನಾ ಏನು ಮಾಡಲಿ? ಗಂಡ ನೋಡಿದ್ರ ಮನೆ ಬಿಟ್ಟು ಹೊರಗೆ ಹಾಕ್ಯಾನ. ನಾ ಎಲ್ಲಿ ಹೋಗ್ಲಿ, ಏನು ಮಾಡಲಿ? ಇದೊಂದು ಜಾಗ ಬಿಟ್ಟು ನನಗೆ ಇನ್ನೊಂದು ಜಾಗನೂ ಇಲ್ಲ. ನಾ ಏನು ಮಾಡ್ಲಪ್ಪ ದೇವ್ರೇ? ಇನ್ನು ಇದೊಂದು ಹುಡುಗಿನ ಕಟ್ಕೊಂಡು ಬಾಯಿ ಬೀಳೋದೊಂದು ಬಾಕಿ ಐತಿ. ಸಾಯಕರ ಮನಸ್ಸಿಲ್ಲ ನನಗ. ನನ್ನ ಮಗಳು ಏನು ತಪ್ಪು ಮಾಡ್ಯಾಳಪ್ಪ ದೇವ್ರೆ, ಇಷ್ಟು ಸಣ್ಣ ವಯಸ್ಸಿನ್ಯಾಗ ಇಷ್ಟೊಂದು ಕಷ್ಟ ಅನುಭವಿಸ್ಬೇಕು.
ಅವ್ವ ನೀ ಅಳಬೇಡ, ಇಲ್ಲ ನೀ ಅಳಕ್ ಹೋಗ್ಬೇಡ, ನನಗೂ ಹೊಟ್ಟಿಸ್ತಿಲ್ಲ. ನಾನು ನೀನು ಊಟ ಕೊಟ್ಟಾಗ ನಾ ಊಟ ಹೋಗ್ತೀನಿ ಆತ, ನಾ ಅಳಂಗಿಲ್ಲ. ಹ್ಮ್ ನಾ ಹೊಟ್ಟಿಸ್ತೈತೆ ಅಂತ ಕೇಳಂಗಿಲ್ಲ. ನೀನು ಅಳಕ್ ಹೋಗ್ಬೇಡ ಯವ್ವ. ಹ್ಮ್.
ಎಲ್ಲೂ ಅಳಂಗಿಲ್ಲ, ಹೋಗು. ಹಾ, ಮಕ್ಕ ತಕೊಂಬರೋಗು, ಹಿಂದೆ ಕಡೆ ನಾಷ್ಟ ಮಾಡೋಣಂತಾವ. ನಾನ ಒಬ್ರು ಭಿಕ್ಷೆದಾಗ ಅದೀನಿ, ಮತ್ತೆ ತಿಕ್ಕಬೇಕು ಜೋಡು. ಈಗ ನನ್ನ ಸೊಸಿ ಈಗ ಕಿರಿ ಕಿರಿ ಮಾಡಕತ್ ಬಿಟ್ಟ. ಏನ್ ಮಾಡ್ಲಿ ನಮ್ಮವ್ವ, ಇವರು ಎಂದ್ ಹೊಕ್ಕವ ಏನ ಜೋಡಾಗ್ಬಿಟ್ಟಾವು. ನನ್ನ ಸೊಸಿ ಏನ್ ಕಿಸಕ್ ಪಸಕ್ ಮಾಡಕತ್ತಾಳ, ಏನು ಕೂಳ ಹಾಕಂಗಿಲ್ಲ ನನಗ. ಹಾ, ನಾನು ನೋಡ್ಕೊನಾರ ಯಾರು? ವಯಸ್ಸು ನಂದ, ಹೋಗು ಮತ್ತೆ ಬಿದಾವು ಏನು ಹೋಗ್ಕೊಂಬರ್ಬಾ. ಯವ್ವ ನೀ ಎಂತ ತಾಯಿ ಬಿ ಯವ್ವ? ಹಾ, ಎಲ್ಲಾರು ತಾಯಿಗಳು ತವ್ರ ಮನೆಗೆ ಮಗಳು ಬಂದ್ರ ಎಲ್ಲಾ ಕೆಲಸ ಬಿಡಿಸಿ ಕುಂದ್ರಸ್ತಾರಂತ, ನೀ ಎಂತ ತಾಯಿ ಅದಿ ಬೇ ಯವ್ವ? ನೋಡುವ, ಇಲ್ಲೇ ನಂದು ಸ್ವಂತದಂತ ಏನಿಲ್ಲ. ನಾನ ಒಂದ್ ರೊಟ್ಟಿಗೆ ಕುಂತೀನಿ ಈ ಮನ್ಯಾಗ. ಈ ಮನ್ಯಾಗ ದುಡ್ದಾಗ ಒಂದ್ ರೊಟ್ಟಿ ಹಾಕ್ತಾರ, ನಾ ಹೇಳ್ತೀನಿ ನೋಡು, ದಗದ ಮಾಡಬೇಕು ಅಲ್ಬೇವ. ಹಾಗೇಲೆ ತಮ್ಮ ನಾಷ್ಟಕ್ ಬಾಯ್ ಅಕ್ಕ ಅಂತ ಕರೆದ್ರ ನಿನ್ ಸೊಸಿ ಸಡಾ ಸಡಾ ಮಾತಾಡಿದ್ಲ. ಆ ಈಗ ಬಂದೇನ ಅಂತನೂ ಮಾತಾಡ್ಸ್ಲಿಲ್ಲ. ಆ ಚಾ ಕುಡಿದ್ರಿ ಅಂತಿಲ್ಲ, ಎದ್ರಿ ಅಂತಿಲ್ಲ, ಕುಂತ್ರಿ ಅಂತಿಲ್ಲ. ನಿನಗೇನು ಹೇಳಕ್ ಬರಂಗಿಲ್ಲನ ನಿನ್ ಸೊಸಿಗೆ? ಅಯ್ಯೋ ನಮ್ಮವ್ವ, ನಂದ ನೆಲಿ ಇಲ್ಲ, ನಿಂದ ಯಾವ ಕೇಳಕ್ ಹೋಗ್ ಹೋಗು. ಅದಕ್ಕ ಎದಕ್ ಬಂದಿರಿ ಅಂತ ಕೇಳಿದ್ದು. ಹ್ಮ್, ನನ್ನರ ಯಾರು ನೋಡ್ಕೊಳೋರದಾರ? ನಾವ ಇನ್ನೊಬ್ರು ಹಂಗ್ನ್ಯಾಗದೀವು ಅಂತಂದ್ರ ಮತ್ತ ನೀವೊಬ್ರು ಬಂದು ಜೋಡಾಗಿರ್ ನಮಗ. ಏನ್ ನಿಮ್ಮಪ್ಪರ ಏನ್ ದೊಡ್ಡ ಮಾಡ್ತಿ ಮಾಡಿದ್ನ ನಮ್ಮವ್ವ? ಆ ನಿಮ್ಮಿಬ್ರು ಹಳದಿಂದ ನಡು ನೀರಾಗ ಬಿಟ್ಟು ಹೋದ. ಹ್ಞೂ, ಏನ್ ಮಾಡ್ಬೇಕು ನಾನು? ನಿನ್ ಲಗ್ನಕ್ಕ ಒಂದ್ ತೆಕ್ಕಿ ಸಾಲ ಮಾಡಿದೆ, ಹೊಲದ ಮ್ಯಾಗ ಸಾಲ ತಕ್ಕೊಂಡು ನಿನ್ ಲಗ್ನ ಮಾಡಿದೆ.
ಮತ್ತ ನಿಮ್ಮ ಅಣ್ಣಗ ಇಂಥ ಹೆಣ್ ತೆಗಿಲಿಕ್ಕಂದ್ರ ನಮ್ಮ ಪರಿಸ್ಥಿತಿ ಏನಿತ್ತು? ಈಗ ಅವ್ರು ಹೇಳ್ದಂಗೆ ಕೇಳಬೇಕು, ಇಲ್ಲಿ ಏನು ಮಿಸ್ಕೋಂಗಿಲ್ಲ ಕೆಲಸ ಮಾಡಿದಾಗ ಊಟ್ ನೋಡು, ನಾ ಹೇಳ್ತೀನಿ. ಅಂದ್ರ ಸೊಸಿ ಮುಖ್ಯ ಆದ್ಲ ನಾ ಮುಖ್ಯ ಆಗ್ಲಿಲ್ಲ ನಿನಗ? ನೋಡು, ಇಲ್ಲೇ ದಗದ ಮಾಡ್ಬೇಕು, ತಿನ್ಬೇಕು. ನಾ ಹೇಳಿ ನೋಡು, ಎರಡರಿಂದ ಮೂರ್ ದಿನದಾಗ ನೀನು ನಿನ್ ದಾರಿ ಹುಡುಕೋ. ನಾ ಹೇಳ್ತೀನಿ ನೋಡು, ಇಲ್ಲೇ ಕುಂತಲ್ಲಿ ನಾವು ಏನು ಪ್ರಯೋಜನ ಇಲ್ಲ. ನಾವು ಅಂಕ್ರು ಹತ್ತು ರೂಪಾಯಿ ನಿನ್ನ ಸಹಾಯ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ನಮ್ಮ ಅಲ್ಲ ರೊಕ್ಕ ನಮ್ಮ ಸೊಸಿ ಕಡೆನೇ ಇರ್ತತಿ, ಹಿರೇತನ ಎಲ್ಲ ಹಾಕಿದ. ನಾವ ಒಂದ್ ರೊಟ್ಟಿಗೆ ಜೋಡ್ ಹಾಕುಂತೀವ. ನಾ ಹೇಳ್ತೀನಿ ನೋಡಿ ನಿನಗ. ಹೋಗ್ಲಿ, ಅಮ್ಮ ಸಾಯಿ ಮುಂದಾಗ ನಿನಗೊಂದು ಎಲ್ಲಿ ಸರ ಕೊಟ್ಟಿದ್ಲಲ್ಲ, ಅದನ್ನಾರ ಕೊಡಬೇಯವ. ಅದನ್ನ ಒತ್ತಿ ಇಟ್ಟು ಆ, ರೊಕ್ಕ ತಕೊಂತೀನಿ, ಕಾಯಿಪಲ್ಯರ ಮಾರಿ ನಾನು ನನ್ನ ಮಗಳು ಹೊಟ್ಟೆ ತುಂಬಿಸ್ಕೊಂತೀವಿ ಬೇಯವ, ಅದನ್ನಾರ ಕೊಡ್ಬೇಯವ ನನಗ. ಹ್ಮ್ ಎಲ್ಲ ಬಿಟ್ಟು ಅದ್ರ ಮ್ಯಾಗ ಕಣ್ಣು ಬಿದ್ದತ್ತ ನಿಮ್ದು? ಹ್ಮ್ ನನ್ನ ಕಡೆ ಏನಿಲ್ಲವ. ಗಾ ಇವ ಒಂದ್ ಎರಡು ಸರ ಅದಾವು, ಅವನು ಗಾ ಮನಿ ಒಳಗೆ ಬಂದಿಂದ ಬಿಚ್ಚಿ ನಿಮ್ಮ ಅಣ್ಣ ಹಿಂತಿ ಕೈಯಾಗ ಕೊಡ್ಬೇಕು. ಮತ್ತೆ ಹೊಳ್ಳಿ ಹೊರಗೆ ಹೋಗಂದ ಹಾಕೊಂಡು ಹೋಗ್ತೀನಿ. ಎಲ್ಲಿ ಸರ ನನ್ನ ಕಡೆ ಇಲ್ಲ. ಹ್ಮ್ ನಿಮ್ಮ ಅಣ್ಣನ ಹಿಂತಿ ಕೈಯಾಗೈತಿ, ನಮಗ ಕೊಡಕ್ಕಾಗಂಗಿಲ್ಲವ ಯವ್ವ. ನೋಡು, ಸುಮ್ಮನ ನಾ ಹೇಳ್ತೀನಿ, ನೀನು ಇಂಥದೆಲ್ಲ ಕೇಳಕ್ ಹೋಗ್ಬೇಡ ನಮ್ಮನ್ನ. ಹೋ ಬಾ, ಬಚ್ಚಲ್ದಾಗ ಗಾಂಗ್ ಗರಿಬದಾವು, ಹೋಗಿ ಹೊಕ್ಕೊಂಬರ್ ಬಾ, ಅಲ್ಲಿ ಸರ್ಕಾರಿ ನಳ್ದಾಗ ಹೋಗಿ. ಜಗತ್ನಾಗ ಹಿಂಗ ಇರ್ತೈತ್ರಿ. ಆ ಪರಿಸ್ಥಿತಿ ಮನುಷ್ಯನ ಹೆಂಗ್ ಹೆಂಗ್ ಮಾಡಿಸ್ತೈತಿ ಗೊತ್ತಾಗಂಗಿಲ್ಲ. ಏನ್ ಮಾಡೋದು, ನಾವು ಬಂದಿದ್ದು ಅನುಭವಿಸ್ ಹೋಗಬೇಕಲ್ರಿ.
ಯವ್ವ, ನಾನು ಬರ್ಲೇನ ಹೋಗ್ಯಾಕ?
ಬ್ಯಾಡ್ಯವ, ಬಿಸಿಲು ಒಂದು ಬಾಳ ಐತಿ, ನೀ ಇಲ್ಲೇ ಮನ್ಯಾಗಿರ ಅಯ್ಯವ.
ಹೋಗ್ಯಾಕ ಹೋಗುನಂತ ಹೇಳಿದ್ನಲ್ಲ, ಇನ್ನ ರೊಟ್ಟಿ ಹಿಡ್ಕೊಂಡ್ ಕುಂತಿ. ಯವ್ವ ಬಾರ ನಮ್ಮವ್ವ ಹೋಗುನಂತ. ಏನ ಹಂಗ ಬಾಳೆದ್ ಇರ್ತೈತಿ, ಯಾವಾಗ ನೋಡಿದ್ರು ಬಡ್ಕೊಂಡು ಮಾಡೋದು ಮಾಡೋದು ಇದ್ದೇ ಇರ್ತೈತಿ ದಗದ. ಬಾ, ಐದ ನಿಮಿಷನ್ಯಾಗ ಒಂದ್ ಎರಡ್ ತುತ್ತು ತಿಂದು ಬಿಡ್ತೀನಿ, ಬಾ ಕುಂದ್ರ ಬಾ. ಹುಡುಗನ ಏನು ಸಾಲಿ ಬಿಟ್ಟು ಬಂದಿಯೇನ? ಸಾಲಿ ಹೋಗ್ಬಿಟ್ಟು ಬರಾಕ ನಾನು ಪುರ್ಸೊತ್ತಿಲ್ಲಂಗಾಗೈತೆ ಯವ್ವ, ಅತ್ತಿಗಳ ಕಳ್ಸಾಕ. ಯಾಕ ಏನಾತ? ನೀನೆ ಜಾತ್ರೆ ಬಂದಿನಲ್ಲೇವ? ಹಾ, ಮತ್ತ ನಾನು ಬರ್ಬೇಕನ ಜಾತ್ರೆಗೆ, ಅದಕ್ಕಂತೇಳಿ ಅತ್ತಿ ಗಾ ಬಾಂಡೆ ಒಂದು ರಾಶಿ ಕುಡಿಸಿದ್ಲು. ಹಾ, ಅವನೊಟ್ಟು ಬಾಂಡೆ ಕೂಡ ಹಾಕಿ ಒಟ್ಟು ಬಾಂಡೆ ತಿಕ್ಕಿ ಕಸ ಸತೆ ಕರ ಹುಡುಗಿಲೇ ಇವ. ಮತ್ತ ಕಸ ಹುಡುಗೊಟ್ಟು ದಗದ ಮಾಡ್ಕೊಂಡು ಗಾ ಪಟ ಪಟ ರೊಟ್ಟಿ ಮಾಡಿದ್ನ್ಯಾ. ಗಾ ಈಗ ಒಂದ್ ಎರಡು ರೊಟ್ಟಿ ಹಿಡ್ಕೊಂಡ್ ಕುಂತೀನಿ ನೋಡು. ಏನ್ ಕೇತಿ, ನಮ್ಮ ಬಾಳೆವು ಒಂದಿನ ಎಲ್ಲಾರ ಹೋದ್ರ ಹಿಂಗತಿ ಮಾಡ್ತಾಳ ಮತ್ತಿ. ಯವ್ವ, ಎಲ್ಲಾರ್ ಕತಿ ಹಿಂಗ ಬಿಡ ಯವ್ವ. ನೋಡ ಯವ್ವ, ನಮ್ಮ ಏನ್ ತುಸ ಇಲ್ಲ ಅರಿವಿ. ಅದಕ್ಕ ಇನ್ನು ಮನಿ ಮುಂದೆ ಹೋಗದ್ನಿ ಅಂದ್ರ ಅವಂದು ಆಕಿ ಪಿಕಳಿ ಅದಾಳ ಆಕಿ ಗಣಂತ ಹೇಳ ತಗೋತಾಳ, ಮನಿ ಮುಂದೆ ನೀರ್ ಹುರುತಂತೆ. ಅದಕ್ಕ ಬೇಡ ಬೇಡ ಇದು ಆ ಸರ್ಕಾರ ನಳಕ್ ಹೋಗಿ ಅಲ್ಲೇ ಒಕ್ಕೊಂಡ್ ಬಂದ್ರಾತಂತೇಳಿ ಬಂದೆ ನಾನು. ಅದಕ್ಕ ನೀನು ಮತ್ತ ಹೋಗುಣಂತ ಅಂದಿದ್ದೆಲ್ಲ ಬಂದ್ಯವ. ಏನ್ ಕೇಳ್ತಿ, ನಾನು ಮುಂಜಾನೆ ಎದ್ದು ಅಡಿಗೆ ಮಾಡಿ ಎಲ್ಲಾ ಮಾಡಿ ಇಟ್ಟು ಬರೋ ಹೊತ್ತಿಗೆ ಇಟ್ಟು ಹೊತ್ತಾತ್ ನೋಡು. ತಡಿಯ, ಒಂದ್ ರೊಟ್ಟಿ ತರ್ತೀನಿ ತಿನ್ನುವಂತೆ. ಯವ್ವ ಬ್ಯಾಡವಾ, ಹೊಟ್ಟೆ ಹಸಿವಿತ್ತಂದ್ರ ನಾನ ಕೊಡು ಹಂಗಾರ ತಿಂತೀನಂತಿದ್ದೆ. ಒಲ್ವಾ, ಇನ್ನೇ ಊಟ ಉಂಡು ಬಂದಿನಿ ನಾನು. ಮೀನಾಕ್ಷಿ ದೊಡ್ಡಮ್ಮರು ಹೋದ್ರ ಊರಿಗೆ? ಸಂಕ್ರಮಣ ಮಾಡಿ ಹೋಗಕಂತ ಹೇಳ್ರಿ ಅಂತೇ ಏನ್ಯ. ಮತ್ತ ನಮ್ಮವನು ಇಲ್ಲಿ ಬಿಡ್ಬೇಕಿ ಹಿಂದೆಗಡೆ ಹೋಗಕಂತ್ರಿ ಅಂತೇಳಿ ಅಂದನ. ಸುಮ್ಮ ಆಗ್ಯಾರ, ಏನ್ ಮಾಡ್ತಾರ ಅಂತ ಗೊತ್ತಿಲ್ಲ. ಪರೋಕ ಆಕಿ ರುಕ್ಮವನ ಮಗಳಲ್ಲ?
ಹ್ಮ್ ಹೌದು. ಸುನಂದ ಯಾವ ಬಂದಿಯ? ಸುನಂದ ನೋಡಿ ಇಲ್ಲಲ್ಲ ನಿನ್ನ.
ಅಯ್ಯ ಅಕ್ಕ, ಆರಾಮದಿರೇ? ನಿನ್ ರಾತ್ರಿ ಬಂದಿನಿ ಯವ್ವ ಯಾಕ?
ಹ್ಞೂ ನಾವು ಆರಾಮದೀವಿ, ಬಾರ ಕುಂದ್ರ ಬಾ.
ಯವ್ವ ಯಾಕ ಹೋಗ್ಯಾನ ಭಾಳ ಅದಾವ, ಹೋಗ್ಯಾನ ಹೋಗ್ಯಾಕ ಹೋಗ್ಬೇಕು.
ಅಯ್ಯ ಬಾ ಬಾರ ಕುಂದ್ರ ಬಾ, ಒಂದ್ ಎರಡು ಮಾತು ಹೇಳಕಂತೆ, ನಾವು ಹೋಗ್ಯಾಕ ಹೊಂತೀವಿ ಬಾ. ಊಟ ಮಾಡು ಬಾರ ಸುನಂದ.
ಬೇಡವಾ ಅಕ್ಕ, ಊಟ ಉಂಡು ಬಂದೀನಿ.
ಅಲ್ಲೇ ಕುಂತಲ್ಲ ಸುನಂದ, ಇತ್ತ ಮ್ಯಾಕರ ಬಾರ.
ಎಲ್ಲಿ ಕುಂತ್ರ ಏನ್ ಬಿಡ ಅಕ್ಕ.
ಅಲ್ಲ ಸುನಂದ, ನಿನ್ನೆ ರಾತ್ರಿನ ಬಂದಿನಂತ ಹೇಳ್ತಿ, ಆಲೆ ಮುಂಜಾನೆ ಹೊತ್ತ ಇಟ್ಟಕೊಂಡ ಅರ್ಬಿ ತಗೊಂಬಂದಿಯಲ್ಲ ಹೋಗ್ಯಾಕ?
ಯವ್ವ ಯಕ್ಕ, ನಿಮ್ಗೇನು ಅರಿತೈತೆ? ನಮ್ಮ ಮನಿ ಬಾಳೆ ಹೆಂಗೈತೆ ಅನ್ನೋದು ನಿಮ್ಗೆ ಗೊತ್ತೈತಲ್ಲ ಯವ್ವ?
ಹೌದವ ಯವ್ವ, ಗೊತ್ತೈತಿವ ಯವ್ವ ನನಗೂ. ಸುನಂದ ತಡಿಯ, ಒಂದ್ ಎರಡು ರೊಟ್ಟಿ ತರ್ತೀನಿ ತಿನ್ನಾಕಂತೆ.
ಬೇಡವ ಯಕ್ಕ.
ಸುನಂದ ಒಬ್ಬಾಕಿ ಬಂದಿಯೇನ ಏನು ಮಗಳನ್ನ ಕರ್ಕೊಂಡ್ ಬಂದಿಯ? ಹಾ, ಗಂಡನ ಮನ್ಯಾಗ ಆರಾಮದಿಯಲ್ಲವ?
ಹ್ಞೂ ಯವ್ವ, ಚಂದ ಐತಿವ.
ಈಗೇನಾರು ನಿನ್ ಗಂಡ ಕುಡುದು ಒಂದಿಟ್ಟು ಕಡಿಮೆ ಮಾಡ್ಯಾ ನಾನು?
ಕುಡಿದಂಕ್ರು ಬಿಟ್ಟಿಲ್ಲ ಅಕ್ಕ, ಆದ್ರ ಏನ್ ಮಾಡೋದು, ನನ್ನ ಸಿಬಿನ ಕೊಟ್ಟೈತೆ ಗಾಯಿಗೆ ಬಡದು ಹೊರಗೆ ಹಾಕ್ಯಾನ ನೋಡು. ಮತ್ತ ಹಳೆ ಗಂಡನ ಪಾದಾಗತಿ ಅಂತೇಳಿ ಮತ್ತೆ ಇವ್ರ ಮನಿ ಬರುವಂತ ಪರಿಸ್ಥಿತಿ ಬಂದ್ಬಿಡ್ತು ನಂದು.
ಹಂಗೆ ಯಾಕಂತಿ ಬಿಡ ಸುನಂದ, ಮುಂದೆ ನಿನ್ ಜೀವನ ಚಂದ ಇರ್ತತ. ತಾಯಿ ಅದಾಳ, ಬರ್ತಿ ಹೊಯ್ಕಿ ತವ್ರ ಮನಿಗೆ, ಇಲ್ಲ ಅಂದ್ರೆ ನೀನಾರ ಯಾಕೆ ಬರ್ತಿದ್ದಿ ಬಿಡಿಯೋ.
ಅಯ್ಯೋ ಶಿವನ, ನಿನ್ನೆ ಬರೋಣ ನಮ್ಮವ್ವ ಯಾಕೆ ಬಂದಿ ಅಂತ ಕೇಳಿದ್ಲವ ಯಕ್ಕ.
ಅಯ್ಯ ಅದ್ರ ಬಾಕ್ ಬಾ ಹರಿಲಿ, ಅದಕ್ಕೇನು ಬಂದಿತ್ತ ರೋಗ?
ಯವ್ವ ತವ್ರ ಮನಿ ಬರುವಂಗಿಲ್ಲಂತವ, ಆಕಿ ಸೊಸಿ ಇದ್ದ ಮನೆನ ಆಕಿನ ತೆಗ್ದಾರವ, ಆಕಿ ಕಟ್ಟಿದ ಮನಿ ಅಂತ ಆಕಿ ತಂದ ವಸ್ತು ಅಂತೀವ, ನೀ ಯಾಕೆ ಬಂದಿ ಅಂತ ನಿನ್ನೆ ಬ್ಯಾತನ ಜಗಳ ಮಾಡಿದ್ಲು. ಈಗ ಮುಂಜಾನೆ ಎದ್ದು ಹೋಗ ಅರ್ಬಿ ಹೊಕ್ಕೊಂಬರೋಗಂತೆ ಕಶ ನೋಡವ ಯಕ್ಕ. ನಮ್ಮ ಪರಿಸ್ಥಿತಿ ಹಿಂಗತಿ ಐತಿ, ಏನ್ ಮಾಡೋದವ? ನಮಗ ಗಂಡನ ಮನಿನಾಗ ಹಂಗ ಅದವ, ತವ್ರ ಮನ್ಯಾಗ ಬಂದ್ರ ತವ್ರ ಮನಿ ಆಸರೇನೂ ಇಲ್ಲ, ಹಿಂಗತಿ ಐತಿವ ನಮ್ಮ ಪರಿಸ್ಥಿತಿ. ಏನ್ ಮಾಡೋದ ಯಕ್ಕ ನಾವು?
ಆದ್ರೂ ರುಕ್ಮಾಮನ ಪದ್ಧತಿ ಅಲ್ ಬಿಡು. ಅಲ್ಲ, ಮಗಳು ಕಷ್ಟದಾಗ ಅದಾಳ ಅಂತೇಳಿ ತಾಯಿ ಮನಿ ಬಂದ್ರ ಹಿಂಗತಿ ಮಾಡುದ? ಎಲ್ಲಾರು ಮಗಳು ಬಂದಾಳ ಅಂದ್ರ ಕುಂದ್ರಿಸ್ ಮಾಡಾಕಾರ ಇದೆ ಅಂತ ಐತೆ ಪತ್ರೋಳಿ.
ಏನವ ಯಕ್ಕ, ಯೋಗಿ ಪಡೆದಿದ್ದ ಜೋಗಿಗೆ ಅಂತ, ಜೋಗಿ ಪಡೆದಿದ್ದ ಜೋಗಿಗೆ ಅಂತೀವ ಯಕ್ಕ, ಹೇಳದಲ್ಲಿ ಏನಿಲ್ಲ ನೋಡಿ ಅಕ್ಕ.
ಇದ್ರದ್ದು ಭಾಗ ಮುಂದುವರಿತೈತ್ರಿ, ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ.